ನೀವು ಇಷ್ಟೊಂದು ನಿಷ್ಠೂರದಿಂದ ಮಾತಾಡ್ ಮಾತಾಡ್ತೀರಾ ಅಂದರೆ ಅದಕ್ಕೆ ಕಾರಣ ಇದೆ, ನೀವು ಅನುಭವಿಸಿರುವ ಘಟನೆಗಳಿದೆ.
ಹೌದು ಹೌದು,
ಬಟ್ ಇದಕ್ಕೇನು ಸಮಸ್ಯೆಗೆ ಪರಿಹಾರ ಇಲ್ವಾ?
ಪರಿಹಾರ ಬೇಕು, ಪರಿಹಾರ ಬೇಕು. ಆ ಪರಿಹಾರವನ್ನೇ ಹುಡ್ಕೊಂಡು ಹೊರಟಿರೋದು ನಾನು.
ಮುಂದೇನು
ಪರಿಹಾರ ಸಿಗೋವರೆಗೂ ಹೋರಾಟ ಮಾಡ್ತೀನಿ.
ನಿಮ್ಮ?
ಸೋತು ಮಾತ್ರ ವಾಪಸ್ ಹೋಗೋದಿಲ್ಲ. ಕನ್ನಡದ ವಿಚಾರ ಬಂದಾಗ ಯಾರ ಮುಂದೆನೂ ನಾನು ತಲೆ ತಗ್ಸಲ್ಲ. ತಲೆ ತೆಗೆದ್ರೂ ಚಿಂತೆ ಇಲ್ಲ, ತಲೆ ತಗ್ಸೋದು ಮಾತ್ರ ಕನ್ನಡಕ್ಕೆ ವಿಚಾರದಲ್ಲಿ ನಾನು ಒಪ್ಪೋದು ಇಲ್ಲ, ಮಾ ಅದನ್ನು ತಗೊಳ್ಳೋದು ಇಲ್ಲ. ಯಾಕೆಂದರೆ ನನಗೆ ಕನ್ನಡ ಅಂತ ಶಕ್ತಿ ತುಂಬಿದೆ. ಲಕ್ಷಾಂತರ ಕೋಟ್ಯಾಂತರ ಜನ ಕನ್ನಡಿಗರು ಇವತ್ತು ಪ್ರೀತಿ ಮಾಡ್ತಾರೆ. ನಾನು ಜೈಲಿಗೆ ಹೋದಾಗ ಆ ಆ ಏಳುವರೆ ಕೋಟಿ ಕನ್ನಡಿಗರು ನನ್ನ ಜೊತೇಲಿ ಜೈಲಿಗೆ ಬರದೇ ಇರ್ಬೋದು. ಆ ಏಳುವರೆ ಕೋಟಿ ಕನ್ನಡಿಗರು ಅದನ್ನು ಬೆಂಬಲಿಸಿರು, ಆ ಹೋರಾಟವನ್ನು ಬೆಂಬಲಿಸಿರು. ನಾರಾಯಣಗೌಡ್ರದ್ದು ತಗೊಂಡು ಜೈಲಿಗೆ ಇಟ್ಟಿದ್ದು ಸರಿಯಲ್ಲ ಅನ್ನುವ ಅವರ ವಾದ ಕೇಳಿಬಂತು. ಸಾಕು, ಆ ಪ್ರೀತಿ ಇದ್ದರೆ ಹೋರಾಡಿ ಸಾಯ್ತೀನಿ ಹೊರತು ಏಡಿ ಥರ ಯಾವನಿಗೂ ಹೆದರಿ ಅಂಜಿ ಹೋಗೋದಿಲ್ಲ, ತಲೆ ಮರೆಸಿ ಹೋಗೋ ಮರೆಸ್ಕೊಂಡು ಹೋಗೋಲ್ಲ.
Wish you more power sir.
ಎಷ್ಟು ಹೌದು
ಇನ್ನಷ್ಟು ಎಲ್ಲರ ಪ್ರೀತಿ, ಅಭಿಮಾನ ಮತ್ತು ಅದೇ ನಿಮ್ಮ ಶ್ರೀರಕ್ಷೆ ಆಗಲಿ. ಮತ್ತು ತಮ್ಮ ಈಗ ನಾರಾಯಣಗೌಡರು ಓಕೆ, ಈಗ ನಮ್ಮ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಮುಂದೆ ಯಾರು?
ಇದ್ದಾರೆ, ನೂರಾರು ಜನ ಇದ್ದಾರೆ, ಏನು ಕೊರತೆ ಇಲ್ಲ, ನಾಯಕತ್ವ ಕೊರತೆ ಇಲ್ಲ. karave ಅನ್ನೋದು ನಾಯಕರ ಹುಟ್ಟಿಗಿನ ಹುಟ್ಟು ಹುಟ್ಟಿನ ಕಾರ್ಖಾನೆ ಇದ್ದಾಗೆ. ಪ್ರತಿ ಹೋಬಳಿಲಿ ಒಬ್ಬ ನಾಯಕ ಸಿಗ್ತಾನೆ, ಪ್ರತಿ ಗ್ರಾಮ ಶಾಖೆಯಲ್ಲಿ ಒಬ್ಬ ನಾಯಕ ಸಿಗ್ತಾನೆ, ಒಬ್ಬ ಜಿಲ್ಲೆಯಲ್ಲಿ ನೂರಾರು ಜನ ನಾಯಕರು ಸಿಗ್ತಾರೆ, ಒಬ್ಬ ತಾಲೂಕಿಗೆ ಹೋದರೆ ನೂರಾರು ಜನ ನಾಯಕರು ಸಿಗ್ತಾರೆ.
ಒಂದಷ್ಟು ಜನ ಹೆಣ್ಮಕ್ಳನ್ನು ನೋಡೋದ್ನಪ್ಪ ನಾನು.
ನಾಲ್ಕು ಸ ನಾಲ್ಕು ಲಕ್ಷ ಹೆಣ್ಮಕ್ಳಿದ್ದಾರೆ ಕರವೇಯಲ್ಲಿ, ನಾಲ್ಕು ಲಕ್ಷ ನೋಂದಾಯಿತ ಹೆಣ್ಣುಮಕ್ಕಳು.
ವಾವ್,
ನನ್ನ ಜೊತೆಯಲ್ಲಿ ತುಂಬ ಜನ ಕಾವೇರಿಗಾಗಿ ಜೈಲಿಗೆ ಹೋದಂಥ ಹೆಣ್ಣುಮಕ್ಕಳಿದ್ದಾರೆ, ಹತ್ತಾರು ದಿವಸ ಜೈಲು ವಾಸ ಅನುಭವಿಸಿದಂಥ ಹೆಣ್ಮಕ್ಳಿದ್ದಾರೆ, ಹತ್ತಾರು ಕೇಸ್ ಹಾಕೊಂಡು ದಿನ ನನ್ನ ಜೊತೆಲಿ ಕೋರ್ಟಿಗೆ ನಿಂತ್ಕೊಳ್ಳುವಂಥ ಹೆಣ್ಮಕ್ಳಿದ್ದಾರೆ. ನಮ್ಮಲ್ಲಿ ಪುರುಷರಿಗಿಂತ ಹೆಣ್ಣು ಮಕ್ಕಳು ಗಟ್ಟಿಯಾಗಿದ್ದಾರೆ ಹೋರಾಟದಲ್ಲಿ
ಅಮೇಝಿಂಗ್ ಸರ್. ಕೊನೆಯದಾಗಿ ಸಂಘಟನೆಗೆ ಸೇರಿಕೊಂಡು ಚಳುವಳಿ ಮಾಡೋರ ಜೊತೆಗೇನೆ ಆಚೆಯಿಂದ ನಿಂತು ನಿಮಗೆ ಬೆಂಬಲ ಕೊಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದ್ದಾರೆ. ನೋಡಿ, ಚಾಣಕ್ಯ ಒಂದು ಮಾತು ಹೇಳ್ತಾನೆ, ನಿಮ್ಮ ಸುತ್ತ ಇರುವರೆಲ್ಲರೂ ಮಿತ್ರರಲ್ಲ, ನಿಮ್ಮಿಂದ ದೂರ ಉಳಿದು ಆರೈಸುವರೆಲ್ಲರೂ ಶತ್ರುಗಳಲ್ಲ. ನಾಳೆ ನಿಮಗೆ ಕುತ್ತು ಬರುತ್ತೆ ಅಂದರೆ ನಿಮ್ಮ ಹತ್ತಿರ ಇರುವರಿಂದಲೇ ನಿಮಗೆ ಕುತ್ತು ಬರುತ್ತೆ. ಹಾಗಾಗಿ ನಿಮ್ಮ ಹತ್ತಿರ ಇರುವರ ಬಗ್ಗೆ ಎಚ್ಚರಿಕೆ ಇರಲಿ, ದೂರ ನಿಂತು ಆರೈಸುವವರ ಬಗ್ಗೆ ಪ್ರೀತಿ ಇರಲಿ ಅಂತ ಹೇಳ್ತಾನೆ. ಆ ನಂಬಿಕೆ ನನಗೆ ಅವತ್ತಿಗೂ ಇದೆ, ಇವತ್ತಿಗೂ ಇದೆ. ಹಾಗಾಗಿ ಕೋಟಿ ಕೋಟಿ ಜನ ದೂರ ನಿಂತ್ಕೊಂಡು ಆರೈಸ್ತಾರೆ. ಆ ಜನರ ಪ್ರೀತಿ ಆಶೀರ್ವಾದ ಎಲ್ಲಿವರೆಗೂ ಇರುತ್ತೋ ನನ್ನ ಮೇಲೆ ಅಲ್ಲಿವರೆಗೂ ಹೋರಾಡ್ತೀನಿ.
ಹ್ಞೂ ಇದು ನಿಮಗೆ ದಿನ ಬೆಳಗಾದರೆ ಬಹಳ ಟೆನ್ಷನ್ನು, ಸ್ಟ್ರೆಸ್ಸು ಏನೋ ಒಂದಲ್ಲಿ ಇರ್ತೀರಿ, ನಗ್ನಗ್ತಾ ಇರಿ. ಇದು ಆ, ನಮ್ಮ ಆತ್ಮನಿನ್ ರವಿ ಅಂತ ಈ ಕಿಡ್ಸ್ ಕ್ಯಾಂಪ್ ಅವರು ಓನರ್ ಇದ್ರಲ್ಲ ಸರ್, ರವಿ ಮೇಲ್ವಾನಿ ಅವರು, ಅವ್ರು ಇವತ್ತು ಆಧ್ಯಾತ್ಮದ ಕಡೆ ಬಂದು ಸಾಕಷ್ಟು ಚಿಂತನೆಯನ್ನು ನಡೆಸಿ ಆ ಜೀವನನ ನಡೆಸಿದ್ದಾರೆ, ನಡೆಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು.
ಅವರಿಲ್ಲಿ ಬಂದಾಗ ನಿಮ್ಮ ಕಾರ್ಯಕ್ರಮದಲ್ಲಿ ಬರೋ ಪ್ರತಿಯೊಬ್ಬರಿಗೂ ನನ್ನ ಕಡೆ ಇದನ್ನು ಕೊಡಮ್ಮ ಅಂದ್ಯಾರೆ.
ಒಳ್ಳೆಯದು ಒಳ್ಳೆಯದು ಒಳ್ಳೆಯದು
ಹಾಗಾಗಿ ನಗ್ತಾ ಇರಿ.
ಒಳ್ಳೆಯದು.
ಆಮೇಲೆ ಇದು ನೋಡಿ, ನೀವು ಭೇಟಿ ಮಾಡಿದಂಥ ಅನಂತಮೂರ್ತಿರವರ ಒಂದು ಕಾದಂಬರಿ ಆ, ಸಂಸ್ಕಾರ ಅಂತ.
ಸಂಸ್ಕಾರ.
ಸಂಸ್ಕಾರದ ಪುಸ್ತಕನ ಓದಿ ನೀವು ಇದು ಮಾಡೋದಕ್ಕಿಂತ ಸಂಸ್ಕಾರವಂತರಾಗಿ ನಡ್ಕೊಂಡಿದ್ದೀರಿ. ಹೀಗೆ ಮುಂದೆ ಹೋಗ್ತಾ ಇರಿ ಸರ್. Thank you sir, ತುಂಬ ಚೆನ್ನಾಗಿ ಮಾತಾಡಿ ನಮ್ಮಲ್ಲಿರುವಂತಹ ಕನ್ನಡದ ಬಗ್ಗೆ ಇರುವ ಗೌರವ ಮತ್ತೆ ಇರಬೇಕಾಗಿರುವ ಕಾಳಜಿಯನ್ನು ಬಡದೆಬ್ಬಿಸಿದ್ದೀರಿ.